1 ಕೋಟಿ, 39,121 ಕೋಟಿ 46 ಲಕ್ಷ. ಅದರಲ್ಲಿ ಪರಿಶಿಷ್ಟ ಜಾತಿಯವರಿಗೆ 27,674, 73 ಕೋಟಿ 96 ಲಕ್ಷ. ಪರಿಶಿಷ್ಟ ಜಾತಿಯವರಿಗೆ 27,673.96 ಕೋಟಿ. ಪರಿಶಿಷ್ಟ ವರ್ಗದವರಿಗೆ TSPನಲ್ಲಿ 11,447.51 ಕೋಟಿ. TSPನಲ್ಲಿ, SCPನಲ್ಲಿ 27,676.96, TSPನಲ್ಲಿ 11,447.51 ಕೋಟಿ, ಒಟ್ಟು 39,121.46 ನಮಗೆ ಸಿಗ್ತಕ್ಕಂಥದ್ದು. ಕಳೆದ ವರ್ಷಕ್ಕಿಂತ ಈ ವರ್ಷ ಸುಮಾರು 3,900 ಕೋಟಿ ಅಷ್ಟು ಹೆಚ್ಚಾಗ್ತದೆ. 3,900 ಕೋಟಿಯಷ್ಟು ಹೆಚ್ಚಾಗತ್ತೆ. ಯಾಕಂತಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು ಜನಸಂಖ್ಯೆಗೆ ಅನುಗುಣವಾಗಿ ಖರ್ಚು ಮಾಡಬೇಕು. ಅದು ಕಾಯ್ದೆ ಮಾಡಿದ್ದೀವಿ ನಾವು 2013ರಲ್ಲಿ. ಇಡೀ ದೇಶದಲ್ಲಿ ನಾವು ಕರ್ನಾಟಕ ರಾಜ್ಯ ಎರಡನೇ ರಾಜ್ಯ, ದೇಶದಲ್ಲಿ ಎಲ್ಲೂ ಮಾಡಿಲ್ಲ ಇದನ್ನು ಕೇಂದ್ರ. ಈಗಾಗಲೇ ನಾವು 24, 10 ವರ್ಷ ಕಳೆದಿದೆ. ಈ 10 ವರ್ಷದಲ್ಲಿ ಏನಾಗಿದೆ, ಅವ್ರ ಪರಿಸ್ಥಿತಿ ಏನಾಗಿದೆ, random, it's not a door to door ಮೌಲ್ಯಮಾಪನ ಅಲ್ಲ, ರ್ಯಾಂಡಮ್ ಆಗಿ ಮಾಡಿದ್ದಾರೆ. ಅದರಲ್ಲಿ 65% ಸದುಪಯೋಗ ಆಗಿದೆ ಅಂತಕ್ಕಂಥದ್ದು ಗೊತ್ತಾಗ್ತದೆ. ನಾವು ಇನ್ನು ಮುಂದೆ ಮನೆ ಮನೆಗೂ ಕೂಡ ಸರ್ವೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಮನೆ ಮನೆಯಲ್ಲೂ ಏನೇನಾಗಿದೆ, ಪ್ರತಿಯೊಬ್ಬರಿಗೂ ಏನೇನಾಗಿದೆ ಅಂತಕ್ಕಂಥದ್ದು, ಆರ್ಥಿಕ ಸಾಮಾಜಿಕ ಪರಿಸ್ಥಿತಿ ಏನು ಅಂತಕ್ಕಂಥದ್ದು, ಔದ್ಯೋಗಿಕ ಪರಿಸ್ಥಿತಿ ಏನು ಅಂತಕ್ಕಂಥದ್ದು ಕೂಡ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಆಮೇಲೆ ಈ ನರೇಂದ್ರ ಸ್ವಾಮಿಯವರು ಲ್ಯಾಪ್ಟಾಪ್ ಕೊಡಬೇಕು, ಹೈಯರ್ ಎಜುಕೇಷನ್ ಕೆಲಸ ಮಾಡ್ತಕ್ಕಂಥವ್ರಿಗೆ ಲ್ಯಾಪ್ಟಾಪ್ ಕೊಡಬೇಕು ಅಂತ ಹೇಳಿದ್ರು.
ಅಂತ ಹೇಳಿದ್ದಾರೆ. ಒಟ್ಟು ಅದಕ್ಕೆ 318 ಕೋಟಿ ರೂಪಾಯಿ.
91 ಕೋಟಿ. PG ಕೊಟ್ಟರೆ, PG ಕೊಟ್ಟರೆ 91 ಕೋಟಿ.
PG ಕೊಟ್ಟರೆ 91 ಕೋಟಿ ಖರ್ಚಾಗ್ತದೆ. PG ನಲ್ಲಿ ಕೆಲಸ ಓದ್ತಾ ಇರೋರು, Post graduation ಅವರಿಗೆ ಕೊಡಬೇಕು ಅಂತಕ್ಕಂಥದ್ದಿದೆ.
Post graduate, post graduate.
ಇದ್ರ ಬಗ್ಗೆನೂ ಕೂಡ ಉಳಿತಾಯದ ಹಣದಲ್ಲಿ ಖರ್ಚು ಮಾಡಬೇಕು ಅಂತಕ್ಕಂಥದ್ದು ತೀರ್ಮಾನ ಮಾಡಿದ್ದೀವಿ. ಆಮೇಲೆ ದೆಹಲಿನಲ್ಲಿ IAS, IPS, IRS ಪರೀಕ್ಷೆಗಳಿಗೆ ಓದಲಿಕ್ಕೋಸ್ಕರ ಅಲ್ಲಿ ಸುಮಾರು ಎಷ್ಟು ವಿದ್ಯಾರ್ಥಿಗಳು?
70, 70.
70 ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಅವರು ಕೋಚಿಂಗ್ ತಗೋತಾ ಇದ್ದಾರೆ. 70 ವಿದ್ಯಾರ್ಥಿಗಳು. ಅವರಿಗೆ ತಿಂಗಳಿಗೆ 10,000 ರೂಪಾಯಿ ಕೊಡ್ತೀವಿ. ನನ್ನನ್ನು ಭೇಟಿ ಮಾಡಿದರು ಅವರೆಲ್ಲ ವಿದ್ಯಾರ್ಥಿಗಳು. ಭೇಟಿ ಮಾಡಿ 10,000 ರೂಪಾಯಿ ಭಾಳ ಕಡಿಮೆ, ಡೆಲ್ಲಿನಲ್ಲಿ ನಮಗೆ ವಸತಿ ಸಿಗೋದಿಲ್ಲ, ಊಟಕ್ಕೆ ಸಾಲಲ್ಲ ಅಂತ ಹೇಳಿದ್ರು. ಅದಕ್ಕೆ ಪ್ರತಿ ತಿಂಗಳು 15,000. ಇನ್ನೊಂದು ನಿರ್ಣಯ ಏನು ಮಾಡಿದ್ದೀವಿ ಅಂತಂದ್ರೆ, ಅಲ್ಲಿ ಒಂದು ಹಾಸ್ಟೆಲ್ ಕಟ್ಟಲಿಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಅಲ್ಲಿ IPS, IAS, IRS ಪರೀಕ್ಷೆ, IFS ಪರೀಕ್ಷೆ ಮಾಡಲಿಕ್ಕೆ ಹೋಗೋರಿಗೆ ಅವ್ರಿಗೆ ಒಂದು ಹಾಸ್ಟೆಲ್ ಕಟ್ಕೊಡ್ಬೇಕು, ಮತ್ತೆ ಒಂದು ಲೈಬ್ರರಿನೂ ಕೂಡ ಮಾಡಿಕೊಡ್ಬೇಕು, ಹಾಸ್ಟೆಲ್ ಬಿಲ್ಡಿಂಗ್ ಕಟ್ಕೊಡ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಈ ವರ್ಷ ಅದನ್ನು ಎಲ್ಲಿ ಜಾಗ ಹುಡುಕಿ ಈ ಸಾರಿ ಪ್ರಾರಂಭ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ. ಬಿಜೆಪಿ ಇರೋ ರಾಜ್ಯಗಳಲ್ಲಿ ಕೇಂದ್ರ ಸರ್ಕಾರದಲ್ಲಿ ಈ ಥರದ ಕಾನೂನು ತರಕ್ಕೆ ಹೇಳಿ ಡಿಮ್ಯಾಂಡ್ ಮಾಡಿ ಅವರಿಗೆ. ಬಿಜೆಪಿ ಕೇಂದ್ರ ಸರ್ಕಾರದಲ್ಲಿ ಇಲ್ಲ,
ಅಲ್ಲಿ ರಿಸರ್ವ್ ಆಗಿದ್ದ ಫಂಡು ಹಣ ಗ್ಯಾರಂಟಿ ಯೋಜನೆ ಹೋಗ್ತಾ ಇದೆಯಾ ಅಂತ.
ರಾಜ್ಯ ಬಿಜೆಪಿ ಇರೋ ಸಾಲ ಸರ್ಕಾರದಲ್ಲಿ ಇಲ್ಲ. ಅವ್ರಿಗೆ ಇಲ್ಲಿ ಖರ್ಚಾಗಿ ಬೇರೆ ಬೆನಿಫಿಷರೀಸ್ ಖರ್ಚಾಗ್ಬಿಡ್ತದೆ ಅಂತ ಹೇಳಕ್ಕೆ ಯಾವ ನೈತಿಕತೆ ಇದೆ? ನಾವು ಖರ್ಚು ಮಾಡಲ್ಲ.